ನಿಮ್ಮ ಬಿಸ್ನೆಸ್ ಯಾವುದೇ ಇರಲಿ, ಅದನ್ನ ಪ್ರಚಾರ ಮಾಡಲು ಸುಮನ್ ಟಿವಿಯಿಂದ ಮಾತ್ರ ಸಾಧ್ಯ. ಕೂಡಲೇ ಕರೆ ಮಾಡಿ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗ್ರಹಿಸಿ ದಲಿತ ಸಂಘರ್ಷ ಸಮಿತಿ ಧರಣಿ. ಸುಳ್ಳು ಭರವಸೆಗಳಿಗೆ ಒಂದು ವರ್ಷ, ಉಗ್ರ ಹೋರಾಟದ ಎಚ್ಚರಿಕೆ, ತಹಶೀಲ್ದಾರ್ಗೆ ಮನವಿ ಸಲ್ಲಿಕೆ. ಚೇಳೂರು ತಾಲೂಕಿನ ದಲಿತ ಸಮುದಾಯದ ದಶಕಗಳ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಸರ್ಕಾರ ಮತ್ತು ತಾಲೂಕು ಆಡಳಿತ ವಿಫಲವಾಗಿದೆ ಅಂತ ಆರೋಪಿಸಿ ದಲಿತ ಸಂಘರ್ಷ ಸಮಿತಿಯ ಚೇಳೂರು ಶಾಖೆ ವತಿಯಿಂದ ಬುಧವಾರ ಪಟ್ಟಣದಲ್ಲಿ ಬೃಹತ್ ತಮಟೆ ಚಳುವಳಿ ಹಾಗೂ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ನೂರಾರು ಕಾರ್ಯಕರ್ತರು ಜಮಾಯಿಸಿ ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಯಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಘೋಷಣೆಗಳನ್ನು ಕೂಗ್ತಾ ಬೃಹತ್ ಮೆರವಣಿಗೆ ನಡೆಸಿದರು. ಕೈಯಲ್ಲಿ ನೀಲಿ ಬಾವುಟ ಹಿಡಿದು ಕೊರಳಲ್ಲಿ ನೀಲಿ ಶಾಲು ಧರಿಸಿದ್ದ ಕಾರ್ಯಕರ್ತರು ಜೈ ಭೀಮ್ ಹಾಗೂ ದಲಿತ ವಿರೋಧಿ ನೀತಿಗಳಿಗೆ ಧಿಕ್ಕಾರ ಎಂಬ ಘೋಷಣೆಗಳನ್ನು ಕೂಗ್ತಾ ತಮಟೆ ಬಾರಿಸ್ತಾ ಸಾಗಿದ್ರು. ತಹಶೀಲ್ದಾರ್ ಕಚೇರಿ ಮುಂಭಾಗ ನಡೆದ ಧರಣಿಯನ್ನ ಉದ್ದೇಶಿಸಿ ಮಾತನಾಡಿದ ಸಂಘಟನೆಯ ಮುಖಂಡರು, ಕಳೆದ ಬಾರಿ ಹನ್ನೊಂದು ದಿನಗಳ ಕಾಲ ಧರಣಿ ನಡೆಸಿದಾಗ ಭರವಸೆ ನೀಡಿದ್ದ ಅಧಿಕಾರಿಗಳು ಈವರೆಗೂ ಯಾವುದೇ ಬೇಡಿಕೆಗಳನ್ನು ಈಡೇರಿಸಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
Chikkaballapur ಜಿಲ್ಲೆಯ ಚೇಳೂರು ತಾಲೂಕಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಎರಡನೇ ಹಂತದ ಕಾರ್ಯಕ್ರಮ ಇವತ್ತು ತಮಟೆ ಚಳವಳಿಯ ಪೂರಕವಾಗಿ ಇವತ್ತು ನಾವು ತಾಲೂಕು ಕಚೇರಿ ಮುಂದೆ ನಾವು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಆ ದಲಿತ ಸಂಘರ್ಷ ಸಮಿತಿಯ ಈ ಇವತ್ತಿನ ಚೇಳೂರು ತಾಲೂಕಲ್ಲಿ ಹದಿನೆಂಟು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇವತ್ತು ಧರಣಿಯನ್ನು ಮಾಡಿದ್ದೀವಿ. ಇದಕ್ಕೆ ಸಂಬಂಧವಾಗಿ ಏನು ಸುಳ್ಳು ಭರವಸೆಗಳಿಗೆ ಒಂದು ವರ್ಷ ಅಂತಕ್ಕಂಥ ಒಂದು ಟೈಟ್ಲೈನ್ ಇತ್ತು. ಈ ಹಿಂದೆ ನಾವು ಒಂದು ವರ್ಷದ ಹಿಂದೆ ಇದೇ ತಾಲೂಕು ಕಚೇರಿ ಮುಂದೆ ಸುಮಾರು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥ ಉದ್ದೇಶಗಳನ್ನು ಇಟ್ಕೊಂಡು ಹದಿನೆಂಟು ದಿನಗಳ ಕಾಲ ನಾವು ಆ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದರ ಜೊತೆಯಲ್ಲಿ ಕೂಡ ಹನ್ನೊಂದು ದಿನ ಕಾಲ ನಾವು ಧರಣಿ ಮಾಡಿದಂಥ ಆದಮೇಲೆ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎ ಡಿ ಸಿ ಅವರಾಗಿರ್ಬೋದು, ಎ ಸಿ ಆಗಿರ್ಬೋದು, ತಹಸೀಲ್ದಾರ್ಸ್ ಆಗಿರ್ಬೋದು, ಯು ಎಸ್ ಆಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಆಗಿರ್ಬೋದು, ಇನ್ನಿತರ ಇಲಾಖೆಯ ಎಲ್ಲ ಮುಖ್ಯಸ್ಥರನ್ನು ಕೂಡ ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿಗಳು ಕೂಡ ಸಭೆಗಳನ್ನು ಮಾಡೋ ಮುಖಾಂತರ ಜಿಲ್ಲೆಯ ಎಲ್ಲ ತಾಲೂಕುಗಳು ಕೂಡ ಚೇಳೂರೊಂದು ಬಿಟ್ಟು ಕನಿಷ್ಠ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಪ್ರಗತಿಯನ್ನು ಕಾಣಲಿಕ್ಕೂ ಸಾಧ್ಯ ಆಯಿತು. ಆದರೆ ಚೇಳೂರು ತಾಲೂಕಲ್ಲಿ ಯಾವುದೇ ರೀತಿಯಾದಂಥ ಪ್ರಗತಿಯನ್ನು ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಸುಳ್ಳು ಭರವಸೆಗಳನ್ನು ಕೊಟ್ಟು ದಲಿತ ಸಂಘಟನೆಗಳ ದಿಕ್ಕು ತಪ್ಪಿಸಿದ್ದ ಆಡಳಿತ ವ್ಯವಸ್ಥೆಯ ವಿರುದ್ಧ ಆಗ್ರಹಿಸಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕರಾದ ಕೆಸಿ ರಾಜಾಕಾಂತ್ ಮಾತನಾಡಿ, ದಲಿತರ ಭೂಮಿ ಹಕ್ಕು, ವಸತಿ ಸೌಲಭ್ಯ ಸೇರಿದಂತೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ವಹಿಸಿದ್ದಾರೆ. ಧರಣಿಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಒಂದು ವರ್ಷದ ಹಿಂದೆ ಇದೇ ತಾಲೂಕು ಕಚೇರಿ ಮುಂದೆ ಸೇರಿದಂತೆ ಜಿಲ್ಲೆಯ ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಹಲವಾರು ಬೇಡಿಕೆಗಳ ಈಡೇರಿಕೆಗಾಗ್ರಹಿಸಿ ಹನ್ನೊಂದು ದಿನಗಳ ಕಾಲ ಧರಣಿಯನ್ನು ಮಾಡಿದ್ದ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಎಲ್ಲ ಇಲಾಖೆಗಳ ಅಧಿಕಾರಿಗಳೊಂದಿಗೆ ಸಭೆಗಳನ್ನು ನಡೆಸಿ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಸುಮಾರು ಶೇಕಡ ಅರವತ್ತರಿಂದ ಎಪ್ಪತ್ತರಷ್ಟು ಬೇಡಿಕೆಗಳನ್ನು ಈಡೇರಿಸಿದರು. ಆದರೆ ಚೇಳೂರು ತಾಲೂಕಿನಲ್ಲಿ ಮಾತ್ರ ಯಾವುದೇ ಬದಲಾವಣೆ ಆಗಿಲ್ಲ. ಈ ನಿಟ್ಟಿನಲ್ಲಿ ಎರಡನೇ ಬಾರಿಗೆ ತಮಟೆ ಚಳುವಳಿ ಹಾಗೂ ಧರಣಿಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಹಾಗೂ ಹೋರಾಟಗಾರರ ನಾಯಕರೇ, ಮಾಧ್ಯಮದವರೇ, ಏನು ಇವತ್ತು ನಾವು ದಲಿತ ಸಂಘರ್ಷ ಸಮಿತಿ ತಾಲೂಕು ಶಾಖೆ ವತಿಯಿಂದ ಚೇಳೂರಿನಲ್ಲಿ ತಹಸೀಲ್ದಾರ್ ಕಚೇರಿ ಮುಂದೆ ನಮ್ಮ ಜಿಲ್ಲಾ ದಸಂಸ ಪದಾಧಿಕಾರಿ ಮುಖಾಂತರ ಮತ್ತು ರಾಜ್ಯ ಮಟ್ಟದ ದಸಂಸ ಮುಖ ಲೀಡರ್ಗಳ ಮುಖಾಂತರ ಇವತ್ತೇನು ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೆವು. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಸುಮಾರು ಹನ್ನೆ ಹದಿನೆಂಟು ಬೇಡಿಕೆಗಳನ್ನು ಈಡೇರಬೇಕೆಂಬುದಾಗಿ ಒತ್ತಾಯ ಮಾಡಿದ್ದೆವು. ಅದೆಲ್ಲ ಕೂಡ ನಾವು ಮೆರವಣಿಗೆ ಮಾಡಿ, ಚೇಳೂರಿನಿಂದ ಪಟ್ಟಣದಲ್ಲಿ ಮೆರವಣಿಗೆ ಮಾಡಿ ಇಲ್ಲಿ ಧರಣಿ ಕುರಿತು ದ ಘೋಷಣೆಗಳನ್ನು ಕೂಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಿದೆ. ಅದಕ್ಕೆಲ್ಲ ಕೂಡ ಪತ್ರಿಕಾ ಮಾಧ್ಯಮದವ್ರಿಗೂ ಮತ್ತು ಜಿಲ್ಲಾ ತಾಲೂಕು ಬಂದಿರತಕ್ಕಂಥ ಎಲ್ಲ ದಸಂಸ ಪದಾಧಿಕಾರಿಗಳಿಗೆ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ತಾಲೂಕು ಸಂಚಾಲಕ ಜಿ ನರಸಿಂಹಪ್ಪ ಮಾತನಾಡಿ, ಸ್ಥಳೀಯ ಮಟ್ಟದ ಸಮಸ್ಯೆಗಳ ಬಗ್ಗೆ ಪಟ್ಟಿ ನೀಡಿದ್ರೂ ವಿಳಂಬ ಧೋರಣೆ ಅನುಸರಿಸಲಾಗ್ತಿದೆ ಅಂತ ಆಗ್ರಹ ವ್ಯಕ್ತಪಡಿಸಿದರು. ಧರಣಿಯಲ್ಲಿ ದಲಿತ ಮುಖಂಡ ಹಾಗೂ ಕಲಾವಿದ ಮುನಿರೆಡ್ಡಿ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕ್ರಾಂತಿ ಗೀತೆಗಳನ್ನು ಹಾಡಿದರು. ಪ್ರತಿಭಟನಾ ಸ್ಥಳಕ್ಕಾಗಮಿಸಿದ ತಹಶೀಲ್ದಾರ್ ಶ್ವೇತಾ ಬಿಕೆ ಪ್ರತಿಭಟನಾಕಾರರಿಂದ ಮನವಿ ಪತ್ರವನ್ನು ಸ್ವೀಕರಿಸಿ, ಒಂದು ವರ್ಷದ ಹಿಂದೆ ನೀವು ಪ್ರತಿಭಟನೆ ಮಾಡಿ ಸಲ್ಲಿಸಿದ್ದ ಮೂವತ್ನಾಲ್ಕು ಬೇಡಿಕೆಗಳನ್ನು ಪರಿಶೀಲಿಸಿ ಈಗಾಗಲೇ ಶೇಕಡ ಎಪ್ಪತ್ತರಷ್ಟು ಬೇಡಿಕೆಗಳನ್ನು ಸಂಬಂಧಪಟ್ಟ ಇಲಾಖಾಧಿಕಾರಿಗಳಿಗೆ ವರದಿ ಸಲ್ಲಿಸಲಾಗಿದೆ. ಇನ್ನು ಶೇಕಡ ಮೂವತ್ತರಷ್ಟು ಬೇಡಿಕೆಗಳಲ್ಲಿ ಇಪ್ಪತ್ತರಷ್ಟು ಬೇಡಿಕೆಗಳು ಭೂಮಿಗೆ ಸೇರುತ್ತದೆ. ಭೂಮಿಗೆ ಸಂಬಂಧಪಟ್ಟ ಹಾಗೆ ಆನ್ಲೈನ್ನಲ್ಲಿ ಮಾಡಬೇಕಾಗಿದ್ದು ಬಗರ್ ಹುಕುಂ ಆ್ಯಪ್ ತಾಂತ್ರಿಕ ಸಮಸ್ಯೆಯಿಂದ ಅನುಮೋದನೆ ಮಾಡಲಿಕ್ಕಾಗಿರಲಿಲ್ಲ. ಏಳ್ನೂರ ಅರವತ್ತೈದು ಕಡತಗಳು ಇನ್ನೂ ಬಾಕಿಯಾಗಿ ಉಳಿದಿವೆ. ಇವತ್ತು ಕೊಟ್ಟಿರುವ ಹದಿನೆಂಟು ಬೇಡಿಕೆಗಳನ್ನು ನಮ್ಮ ಹಂತದಲ್ಲಿ ನಿಯಮಾನುಸಾರ ಯಾವೆಲ್ಲ ಸಮಸ್ಯೆಗಳನ್ನು ತಕ್ಷಣವೇ ಪರಿಹರಿಸಲು ಸಾಧ್ಯ ಇದೆಯೋ ಅವುಗಳನ್ನು ಗಂಭೀರವಾಗಿ ಪರಿಗಣಿಸಲಾಗುವುದು. ಸರ್ಕಾರದ ಮಟ್ಟದಲ್ಲಿ ಬಗೆಹರಿಯದ ವಿಷಯಗಳನ್ನು ಶೀಘ್ರವೇ ಮೇಲಾಧಿಕಾರಿಗಳಿಗೆ ವರದಿ ಮಾಡಲಾಗುವುದು ಅಂತ ಭರವಸೆ ಕೊಟ್ಟರು.
ಈಗ ಮೇಜರ್ ರಿಕ್ವೆಸ್ಟ್ ನಿಮ್ದು, ಒಂದ್ ವರ್ಷ ಹಿಂದೆ, ನಿಯರ್ಲಿ ಒಂದ್ ವರ್ಷ ಹಿಂದೆ ನೀವು ಪ್ರೊಟೆಸ್ಟ್ ಮಾಡಿ ನಿಯರ್ಲಿ ತರ್ಟಿ ಫೋರ್ ಬೇಡಿಕೆ, because ನನಗೆ ನಾನು ತುಂಬಾ ಡೀಟೇಲ್ ಆಗಿ ಪರಿಶೀಲಿಸಿದ್ದೀನಿ. ಮೂವತ್ತೊಂದ್ ಮೂವತ್ನಾಲ್ಕರಲ್ಲಿ ನಿಯರ್ಲಿ ಒಂದ್ ಸೆವೆಂಟಿ ಪರ್ಸೆಂಟ್ ನೆನಪೇ ಇದೆ ನನಗೆ, because ನಾನು ಅಷ್ಟು ಡೀಟೇಲ್ ಆಗಿ ಪರಿಶೀಲನೆ ಮಾಡಿ ಯಾರ್ಯಾರಿಗೆ ಅದನ್ನ ಫಾರ್ವರ್ಡ್ ಮಾಡಬೇಕು, ನಮ್ ಕಂದಾಯ ಇಲಾಖೆ, ಪೊಲೀಸ್ ಅವ್ರದ್ದು ಅಂಡ್ ಸೋಷಿಯಲ್ ವೆಲ್ಫೇರ್ ಇದೇ ಮೇಜರ್ ಇರುತ್ತೆ. ಅಷ್ಟಕ್ಕೂ ನಿಯರ್ಲಿ ಸೆವೆಂಟಿ ಪರ್ಸೆಂಟ್ ನಾವು ಅನ್ಪಲ್ನ ವರದಿ ರೆಡಿ ಮಾಡಿದ್ದೀವಿ. ಅಂಡ್ ರಿಮೈನಿಂಗ್ ಒಂದು ತರ್ಟಿ ಪರ್ಸೆಂಟ್ ಅಲ್ಲಿ ನಿಯರ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಬಂದು ಲ್ಯಾಂಡ್ ಗ್ರಾಂಟ್ ಸಂಬಂಧಪಟ್ಟಾಗೆ ಇರುತ್ತೆ. ಸೊ ಇದು ಹೊಸ ತಾಲೂಕಾದ್ರಿಂದ ಈಗ ಲ್ಯಾಂಡ್ ಗ್ರಾಂಟ್ ಸಂಬಂಧಪಟ್ಟಾಗ ಎವ್ರಿಥಿಂಗ್ ಬಂದು ಆನ್ಲೈನ್ ಅಲ್ಲೇ ಇರುತ್ತೆ. ಬಗೆಹರಕ್ಕುಮ್ ಅಂತ ಆ್ಯಪ್ ಅಂತ ಇದೆ, ಅದು ನಿಯರ್ಲಿ ಒನ್ ಇಯರ್ ಇಂದನೂ ಇಶ್ಯೂ ಇತ್ತು, ಫುಲ್ ಟೆಕ್ನಿಕಲ್ ಇಶ್ಯೂ ಇಂದ ಸಾಲ್ವ್ ಆಗಿರ್ಲಿಲ್ಲ. ಈಗ ಒಂದು ಏಯ್ಟಿ ಫೋರ್ ವಿಲೇಜಸ್, ನಮ್ ಟೋಟಲ್ ಚೇಳೂರು ತಾಲೂಕಲ್ಲಿ ಏಯ್ಟಿ ಫೋರ್ ವಿಲೇಜಸ್ ಡೀಟೇಲ್ಸ್ ಈಗ ಫೆಚ್ ಆಗ್ತಿದೆ, ಅದು ಜಸ್ಟ್ ಟೂ ಡೇಸ್ ಇಂದ. ಸೊ ಅದರಲ್ಲಿ ನಾವೀಗ nearly seven hundred and sixty five ಅರ್ಜಿ ಇದೆ.
ಫಿಫ್ಟಿ ತ್ರೀ ಮಾತ್ರ, ಫಾರ್ಮ್ ಫಿಫ್ಟಿ ತ್ರೀ ಮಾತ್ರ. ಅದರಲ್ಲಿ ಸೆವೆನ್ ಸಿಕ್ಸ್ಟಿ ಫೈವ್ ಅರ್ಜಿ ಏನಿದೆಯೋ, ಇದರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ನೀವು ತರ್ಟಿ ಫೋರ್ ಬೇಡಿಕೆ ಏನಿದೆ ಅದು ಇನ್ಕ್ಲೂಡ್ ಆಗುತ್ತೆ. ಸೊ ಅದನ್ನ ನಾವು ಪ್ರೋಸೆಸ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
N Venkatesh, C G Gangappa, N A Venkatesh, Paramesh, Paipalya Ravi, Chanduru Ramana, Srirangappa, D V Venkatesh, Eshwar ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ನೂರಾರು ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರು ಹಾಗೂ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ನರೇಂದ್ರ K, Suman TV, Chelur.